ಅಲ್ಲ ನಾವು ಹಿಂದೂ ಹೇಳ್ತಾ ಇದ್ವಿ ಮೋದಿಜಿಯವ್ರ ಬಗ್ಗೆ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದ ಜನತೆಯ ಒಂದು ಆಶೆ ಮತ್ತು ಆ ರೀತಿಯಾದಂಥ ಒಂದು ಭಾವನೆಗಳಿದ್ದದ್ದು ಮತ್ತು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲೇ ಹೋದಾಗೂ ಸಹಿತ ಅದು ಅಂಡರ್ ಕರೆಂಟ್ ಇತ್ತು ಮತ್ತು ಇದು ಸ್ಪಷ್ಟವಾದಂಥ ಬಹುಮತ ಮತ್ತು ಅದರಲ್ಲಿ ಮೋದಿಜಿಯವರ ಏನಿದೆ ನಾಲ್ಕುನೂರಕ್ಕೂ ಹೆಚ್ಚು ಸೀಟ್ಗಳನ್ನು ಪಡ್ಕೊಳ್ಳುವಂಥದ್ದು ಇವೆಲ್ಲ ನೋಡಿದಾಗ ನೀನು ಎಕ್ಸಿಟ್ ಪೋಲೂ ಸಹಿತಕ್ಕ ಅದೇ ಆ್ಯಂಗಲ್ ಮೇಲೆ ಇವಾಗ ಎಕ್ಸಿಟ್ ಪೂಲ್ ಬಂದಿದೆ ಅದಕ್ಕಾಗಿ ಏನು ಮುನ್ನೂರ ಎಪ್ಪತ್ತೈದು ಇನ್ನು ಅದಕ್ಕಿಂತ ಜಾಸ್ತಿನೂ ಆಗ್ಬೋದು ನಾಲ್ಕುನೂರು ದಾಟ್ಬೋದು ಅದಕ್ಕಾಗಿ ಇವತ್ತು ಜನರ ಮನಸ್ಸಲ್ಲಿರುವಂಥ ಭಾವನೆಗಳನ್ನೇ ಇವತ್ತು ಎಕ್ಸಿಟ್ ಪೂಲ್ ಹೇಳಿದೆ ಅಂತ ನಾ ತಿಳ್ಕೊಂಡಿದ್ದೆ ಅಂದರೆ ಈಗ ಕಾಂಗ್ರೆಸ್ನವರು ಅಂದರೆ ಇವರು ಎಕ್ಸಿಟ್ ಪೋಲ್ ನಂಬಂಗಿಲ್ಲ ಸುಳ್ಳು ಅಂದರೆ ಎಲ್ಲ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ದೆ ಬೇರೆ ಆಗಿದ್ದೇ ಬೇರೆ ಅಂತ ಇವತ್ತು ಪ್ರಿಯಾಂಕರ್ಗೆ ಅವರು ಸರ್ ಲಾಸ್ಟ್ ಟೈಮ್ ಎಕ್ಸಿಟ್ ಪೋಲ್ ನಂಬಿ ಬಿಜೆಪಿ ನಾಯಕರು ಸೂಟು ಒಲಿಸ್ಕೊಂಡಿದ್ರು ಉಲ್ಟಾ ಆಡಿದ್ರು ಅಂತಂದ ಸರ್ ನೋಡಿ ಲಾಸ್ಟ್ ಟೈಮು ಎಕ್ಸಿಟ್ ಪೋಲು ಕಾಂಗ್ರೆಸ್ ಮೆಜಾರಿಟಿ ಬರ್ತದೆ ಅಂತ ಹೇಳಿದ್ರು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂತ ಹೇಳಿದಿಲ್ಲ ಅದು ಸುಳ್ಳು ಅಂತ ಕಾಂಗ್ರೆಸ್ ಹೇಳಬೇಕಲ್ಲ ಹಿಂಗೆ ಲಾಸ್ಟ್ ಟೈಮ್ ಎಲ್ಲಿ ಹೇಳಿದರು ಬಿಜೆಪಿ ಅಧಿಕಾರಿ ಬರ್ತದೆ ಅಂತ ಎಲ್ಲಿ ಹೇಳಿಲ್ಲ ಅತಂತ್ರ ಆಯಿತು ಅಂತೇಳಿ ಹೇಳಿ ಎಕ್ಸಿಟ್ ಪೋಲ್ ಹೇಳಿತ್ತು ಬಟ್ ಒಂದು ನೂರ ಮೂವತ್ತೈದು ಸೀಟ್ಗೆ ಇರ್ತಾರೆ ಕಾಂಗ್ರೆಸ್ ಅಂತ ಅಲ್ಲ ಅಲ್ಲಿ ಲೀಡಿಂಗ್ ಯಾರು ತೋರಿಸಿತ್ತು ಕಾಂಗ್ರೆಸ್ಸೇ ತೋರಿಸಿತ್ತು ಹೀಗಾಗಿ ಇವತ್ತು ಈ ಎಕ್ಸಿಟ್ ಪೋಲು ಕಂಪ್ಲೀಟು ಫಾಲ್ಸ್ ಅನ್ನುವಂಥದ್ದು ಅವರು ಸೋಲನ್ನ ಒಪ್ಕೊಳ್ಳೋ ಬದಲಿ ಒಂದು ರೀತಿ ಸಬೂಬ್ ಹೇಳುವಂಥ ಕೆಲಸ ಇವತ್ತು ಅವ್ರು ಇದ್ದಾರೆ ಮತ್ತು ಇದು ಎಲ್ಲೇ ಒಂದು ಎರಡು ಸಮೀಕ್ಷೆ ಪ್ರಕಾರ ಅದು ಬಿ ಜೆ ಪಿ ಮತ್ತು ಎನ್ ಡಿ ಎ ಅಧಿಕಾರಕ್ಕೆ ಬರ್ತದೆ ಅನ್ನುವಂಥ ಒಂದೆರಡು ಮೂರು ಹೇಳಿ ಒಂದೆರಡು ಮೂರು ನೆಗೆಟಿವ್ ಹೇಳಿದರೆ ಅದು ಅರ್ಥ ಆಯ್ತು ಬೇರೆ ಇನ್ ಜನರಲ್ ಎಲ್ಲ ಎಕ್ಸಿಟ್ ಪೋಲು ಎಲ್ಲ ಚಲ ಚಾನಲ್ದವರು ಸುದ್ದಿ ಸಂಸ್ಥೆಗಳು ಏನು ಇವತ್ತು ಎಕ್ಸಿಟ್ ಪೋಲ್ ಮಾಡಿದ್ದಾರೆ ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಪರ್ಸೆಂಟು ಎಲ್ಲವೂ ಹೇಳ್ತಾ ಇರೋದು ಅದೇ ಹೀಗಾಗಿ ಒಂದು ಎರಡು ಹೆಚ್ಚು ಕಡಿಮೆ ಹೇಳಿದರೆ ಅದು ಬೇರೆ